ದಯಮಾಡಿ ಸದಸ್ಯರು ಒಬ್ಬೊಬ್ಬರಾಗಿ ಮಾತಾಡಬೇಕು ಅಂತ ಹೇಳಿ ತಮ್ಮನ್ನು ನಾನು ಮನವಿ ಮಾಡ್ತೀನಿ. ಒಬ್ಬೊಬ್ರು, ದಯಮಾಡಿ ಒಬ್ಬೊಬ್ರು. ಗೋಪಾಲಣ್ಣ, ಆದ್ರೆ ತಿರ್ಗಾ ನೀವ್ ಯಾಕೆ ಈ ತರ ಇದು ಮಾಡ್ತಿದ್ದೀರಾ? ಈಗ ಅವರು ಅರ್ಜಿ ಕೊಟ್ಟಿದ್ದಾರೆ, ಅರ್ಜಿ ಕೊಟ್ಟವ್ರಿಗೆ ನಾನು ಚರ್ಚೆಗೆ ಅವಕಾಶ ಕೊಡ್- ಅಣ್ಣ ಗೋಪಾಲಣ್ಣ,
ಹೋದ್ ಸರಿ ನೀವೇನು ಒಪ್ಕೊಂಡಿದ್ರಣ್ಣ?
ಪುರುಷ ಕೇಳಿ, ನಾವು ಅವಕಾಶ ಕೊಟ್ಟಿದ್ದೀವಿ, ಕಾನೂನಲ್ಲಿ ಅವಕಾಶ ಇದೆ. ಈಗ ನಿಮಗೆ ಸರಿ ಇರ್ಬೋದು, ಇನ್ನೊಬ್ರು ತಪ್ಪಿರ್ಬೋದು. ಈಗ ಕೇಶವಮೂರ್ತಿ ಸಾಹೇಬರು ಮತ್ತು ಶ್ರೀನಿವಾಸ್ ಸಾಹೇಬರಿಗೆ ನೀವು ನಾವು ಮಾಡಿರ್ತಕ್ಕಂಥ ರೋಸ್ಟರ್ ಸರಿ ಇಲ್ಲ ಅಂತ ಅವ್ರಿಗೆ ಕಂಡು ಬಂದಿರೋದ್ರಿಂದ ಅರ್ಜಿ ಕೊಟ್ಟಿದ್ದಾರೆ. ಈಗ ಅರ್ಜಿನ ಮಾನ್ಯ ಮಹಾಸಭೆ ಏನು ತೀರ್ಮಾನ ಮಾಡುತ್ತೆ, ಆ ತೀರ್ಮಾನದಂತೆ ನಾನು ರೆಸಲ್ಯೂಷನ್ ಮಾಡಿಸ್ತೀನಿ. ರೆಸಲ್ಯೂಷನ್ ಮಾಡಿಸಿ ಸಂಬಂಧಪಟ್ಟ ಡೆಪ್ಯೂಟಿ ಡೈರೆಕ್ಟರ್ಗೆ, ಇದು ಉಪನಿರ್ದೇಶಕರಿಗೆ ಕಳಿಸ್ತೀನಿ. ಕಾನೂನು ಉಲ್ಲಂಘನೆ ಆಗಿದೆಯಾ ಅಥವಾ ಕಾನೂನು ಸರಿ ಇದೆಯಾ, ಅದು ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನ ತೀರ್ಮಾನ ತಗೊಂಡು ಆರ್ಡರ್ ಮಾಡ್ಕೊಡ್ತಾರೆ ಬಿಡಿ.
ಸರ್, ಲಾಸ್ಟ್ ಅಧ್ಯಕ್ಷ ಅದು ಕ್ಯಾನ್ಸಲ್.
ಯಾವುದು
ಈಗ ಲಾಸ್ಟ್ ಜನರಲ್ ಬಾಡಿ ಮಾಡೋ ಒಪ್ಕೋತಾ ಇದ್ದೀರಲ್ಲ, ಹೋದ್ ಸರಿ ಜನರಲ್ ಮಾಡಿದ್ದು.
ಈಗ ಅದು ಕ್ಯಾನ್ಸಲ್ ಮಾಡೋದಕ್ಕೆ ನಾನೇನ್ ಕ್ಯಾನ್ಸಲ್ ಮಾಡ್ಬೇಕು ಅಂತ ನನಗೇನು ಅದು ಇದು ಮಾಡ್ತಾ ಇಲ್ಲ.
ಹಾ.
ಈಗ ನಿಮ್ಮ ನಮ್ಮ ಏನು ಸಂಘದ ಸರ್ವ ಸದಸ್ಯರಿದ್ದಾರೆ ಸರ್ವ
ನೀವು ಕರೆದಿಲ್ಲ, ಅದು ನಿಮ್ ತಪ್ಪು. ನೀವು ಅರ್ಜಿ ಕೊಡೋ ತಪ್ಪಲ್ಲ, ಬೇರೆ ತಪ್ಪಲ್ಲ ಇದೆ.
ಗೋಪಾಲಣ್ಣ, ಆಯ್ತು ಆಯ್ತು, ಉತ್ತರ ಕೊಡ್ತೀರಣ್ಣ. ಪುಟ್ಟಸ್ವಾಮಿಣ್ಣ, ಅಂಜೇಗೌಡ, ದಯಮಾಡಿ ಕೂತ್ಕೋಬೇಕು. ಈಗ ಏನಾದ್ರು.
ಸರ್, ಇವತ್ತು ತಾಲೂಕು ಸೊಸೈಟಿ ಜನರಲ್ ಬಾಡಿ ಇತ್ತು, ಸಾಮಾನ್ಯ ಸಭೆ ಇತ್ತು.
ಹೋದ ಜನರಲ್ ಬಾಡಿಲಿ ಮೀಸಲಾತಿ ಅನ್ನೋದೊಂದು ಬಂತು. ಮೀಸಲಾತಿ ಎ ತರಗತಿ ಆರು ಆರು ಕ್ಷೇತ್ರವೇ, ಬಿ ತರಗತಿ ಏಳು ಕ್ಷೇತ್ರವೇ. ನಾವ್ ಹೇಳ್ತಾ ಇರೋದು ಹೆಂಗ್ ಗೊತ್ತಿದ್ದಿ, ಬಿ ತರಗತಿ ಮಾಡ ಮಾಡಬೇಕು ಅಂತ ಹೊರಟ್ರು. ಬಿ ತರಗತಿ ಕಸ್ಬಾ ಹೋಬಳಿ ಜನರಲ್ ಕಿತ್ತಾಕ್ಬಿಟ್ಟು ತ್ಯಾಮೊಳಗು ಸಂಪೂರ್ಣ ಕೊಡ್ಬೇಕು ಅಂತ ಹೊರಟ್ರು. ಓಕೆ, ಒಪ್ಕೊಂತೀನಿ ನಾನು. ಈ ನಮ್ಮ ಕ್ಷೇತ್ರದಲ್ಲಿ ಜಾಸ್ತಿ ಮತದಾರರದು ಒಂದೂವರೆ ಸಾವಿರ ಜನ ಇಲ್ಲಿ ಇರಲಿ, ಅದು ಇರಲಿ. ನೆಕ್ಸ್ಟು ನಾವೇನ್ ಹೇಳ್ತಾರೆ ಗೊತ್ತಿದ್ದಿ, ಎ ತರಗತಿ ಇರೋ ಆರು ಜನ ಅವರಲ್ಲ, ಅದಕ್ಕೂ ಮೀಸಲಾತಿ ಕೊಟ್ಬಿಟ್ಟು ಕಸ್ಬಾಗೂ ಒಂದು ಕೊಡಿ, ಸೋಂಪುರ್ಗೂ ಒಂದು ಕೊಡಿ, ತ್ಯಾಮೊಳಗೂ ಒಂದು ಕೊಡಿ ಅಂತ ನ್ಯಾಯ ಕೇಳ್ದು. ಅದಕ್ಕೆ ನ್ಯಾಯ ಆದಾಗ ಎ ತರಗತಿ ಮಾಡಂಗಿಲ್ವಂತೆ ಅವರು, ಬರೀ ಬಿ ತರಗತಿನೇ ಗುರುತಿಸಿ ಮಾಡ್ಬೇಕು ಅಂತ ಮಾಡ್ರು. ಅದಕ್ಕೆ ನಮ್ಗೆ ವಿರೋಧ ಐತೆ. ಮಾಡಿದ್ರೆ ಎರಡು ಮಾಡಿ, ಎ ತರಗತಿನೂ ಮಾಡಿ, ಬಿ ತರಗತಿ ಮಾಡಿ, ಇದು ಯಾವುದು ಬೇಡ, ಏನದು ಹಂಗೆ ಹೋಗ್ಲಿ ಅಂದ್ಬಿಟ್ಟು ಇವತ್ತು ನಾವು ಸಭೆಯಲ್ಲಿ ತೀರ್ಮಾನ ಮಾಡ್ತಾರೆ. ಇದು ತ- ತಾಲೂಕು ಸೊಸೈಟಿದು ಐದು ವರ್ಷಕ್ಕೊಂದ್ಸತಿ ಚುನಾವಣೆ ಬರ್ತದೆ. ಸಹಕಾರ ಕಾಯ್ದೆ ಪ್ರಕಾರ ಐದು ವರ್ಷಕ್ಕೂ ಚುನಾವಣೆ ಬರ್ತದೆ. ಆ ಐದು ವರ್ಷದ ಪ್ರಕಾರ ಆರು ಕ್ಷೇತ್ರ ಏನು ಬರ್ತದೋ, ಬರೀ ವಿ ಎಸ್ ಎಸ್ ಎನ್ ಹತ್ತೊಂಬತ್ತು ವಿ ಎಸ್ ಎಸ್ ಎನ್ ನಮ್ಮ ತಾಲೂಕಲ್ಲಿ ಹತ್ತೊಂಬತ್ತು ಸ ಓಟಲ್ಲಿ ಆರು ಜನ ಆಯ್ಕೆ ಆಗ್ತಾರೆ. ಇದು ಎರಡು ಸಾವಿರ ಚಿಲ್ಲರೆ ಓಟಲ್ಲಿ ಏಳು ಜನ ಆಯ್ಕೆ ಆಗ್ತಾರೆ. ಆ ಕ್ಷೇತ್ರದಲ್ಲಿ ನಾವೇನು ಮಾಡ್ತೀವಿ ಅಂತಂದ್ರೆ, ಅದನ್ನ ಆ ಕ್ಷೇತ್ರನು ಏನು ವಿ ಎಸ್ ಎಸ್ ಎನ್ ಕ್ಷೇತ್ರ ಆಗಲ್ಲ, ಅವನ್ನು ಮೀಸಲಾತಿ ಕೊಡಿ, ಹೋಬ್ಳಿಗೆ ಇಷ್ಟು ಅಂತ ಮಾಡಿ, ಇವು ಹೋಬ್ಳಿಗೆ ಇಷ್ಟು ಅಂತ ಮಾಡ್ದೋ ಕೇಳ್ದೋ. ಅದಕ್ಕೆ ನಾವು ಅವರು ಕೇಳ ನಾವು ಕೇಳ್ದೋ, ಅದಕ್ಕೆ ಒಪ್ಪಲ್ಲ ಅವರು. ನಾವು ಹೆಂಗದು ಹಂಗೆ ಹೋಗ್ಲಿ ಅಂದ್ಬಿಟ್ಟು ಇವತ್ತು ಸಮ್ಮತಿ ಕೊಟ್ಟರು.